ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮನುಷ್ಯನಿಗೆ ಅಹಂಕಾರ ಇರಬೇಕು, ದುರಹಂಕಾರ ಇರಬಾರ್ದು ಅಂತಾರೆ. ಆದರೆ ಕೆಲವರಿಗೆ ದುರಹಂಕಾರ ಮಾತ್ರನೇ ಇರುತ್ತೆ. ಯಾಕಂದ್ರೆ ಕಮಲ್ ಹಾಸನ್ ಕನ್ನಡ ಹುಟ್ಟಿದ್ದೇ ತಮಿಳಿಂದ ಅನ್ನೋದನ್ನ ಹೇಳಿದ್ರು. ಅದಕ್ಕೆ ಕ್ಷಮೆಯನ್ನ ಕೇಳ್ರಿ ಅಂದ್ರೆ ಗಾಂಚಲಿ ಅನ್ನೋದು ಜಾಸ್ತಿಯಾಗಿ ನಾನ್ಯಾಕೆ ಕ್ಷಮೆಯನ್ನ ಕೇಳಬೇಕು, ನಾನು ಕ್ಷಮೆಯನ್ನ ಕೇಳಲ್ಲ ಅನ್ನೋ ಬಿಲ್ಡಪ್ ತಗೊಂಡಿದ್ರು. ಆಗ karnataka ದಲ್ಲಿ ಅವರ ಚಿತ್ರ thug life ಇದೆಯಲ್ಲ, ನಾಳೆ ಬಿಡುಗಡೆ ಆಗ್ಬೇಕಲ್ಲ, ಅದನ್ನ ಬಿಡುಗಡೆ ಆಗೋಕೆ ಬಿಡಲ್ಲ. ಹಾಗೇನಾದರೂ ಯಾವುದೇ ಚಿತ್ರಮಂದಿರದಲ್ಲಿ ಬಿಡುಗಡೆಯನ್ನ ಮಾಡಿದ್ರೆ ಆ ಚಿತ್ರಮಂದಿರಕ್ಕೆ ನುಗ್ಗಿ ಏನನ್ನ ಮಾಡಬೇಕೋ ಅದನ್ನ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನ ಕನ್ನಡ ಪರ ಹೋರಾಟಗಾರರು ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಕಮಲ್ ಹಾಸನ್ ಕರ್ನಾಟಕ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಹಾಕೊಂಡ್ರು. ಅದು ಕೂಡ ನನ್ನ ಸಿನಿಮಾ ಬಿಡುಗಡೆ ಮಾಡೋಕೆ ಅಡ್ಡಿಯನ್ನ ಪಡಿಸ್ತಾ ಇದ್ದಾರೆ, ಅದನ್ನ ಬಿಡುಗಡೆ ಮಾಡೋ ಚಿತ್ರಮಂದಿರಗಳಿಗೆಲ್ಲ ಸೆಕ್ಯೂರಿಟಿಯನ್ನ ಕೊಡಬೇಕು ಅಂತ. ಆದ್ರೆ high court ಈಗ ದುರಹಂಕಾರಿ ಕಮಲ್ ಹಾಸನ್ಗೆ ಚೀಮಾರಿಯನ್ನ ಹಾಕಿ ಚಾಟಿಯನ್ನು ಬೀಸಿ ಒಂದಷ್ಟು ಸರಿಯಾಗಿ ಚಡಿಯೇಟನ್ನು ಕೊಟ್ಟಿದೆ. ಹಾಗಾದ್ರೆ ಕಮಲ್ ಹಾಸನ್ ಹೈಕೋರ್ಟ್ಗೆ ಹೋಗಿದ್ಯಾಕೆ? ಅಲ್ಲಿ high court ಹೇಳಿದ್ದೇನೋ? ಕಮಲ್ ಹಾಸನ್ thug life ಚಿತ್ರದ ಕತೆ karnataka ದಲ್ಲಿ ಏನಾಯ್ತು ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಕೆಲವರಿಗೆ ಅವರ ಹೆಸರಲ್ಲೇ ಕೊಳಕು ಅನ್ನೋದು ಇರುತ್ತೆ. ಇನ್ನು ಕೆಲವರು ಸಿನಿಮಾ ಬಿಡುಗಡೆ ಹತ್ತಿರಕ್ಕೆ ಬಂದ್ರೆ ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡಿದ್ರು ಅದಕ್ಕೆ ಸಿಗದಷ್ಟು ಪ್ರಚಾರವನ್ನ, ಕೆಲವೊಂದು ಮಾತುಗಳನ್ನಾಡಿ ಇಡೀ ದೇಶದ ತುಂಬ ಅದರಿಂದ ಪ್ರಮೋಷನ್ ಮಾಡ್ಕೊಳ್ತಾರೆ. ಅಂಥದ್ದೇ ಕೆಲಸವನ್ನ ಕಮಲ್ ಹಾಸನ್ ಕೂಡ ಮಾಡಿಕೊಂಡಿದ್ದಾರೆ. ಇಲ್ಲಿ ಕ ಮಲ, ಅಲ್ಲೇ ಆ ಹೆಸರಲ್ಲೇ ಮಲ ಅನ್ನೋದು ಇದೆ. ಹೀಗಿದ್ದಾಗ ಅಲ್ಲೇ ಹೇಸಿಗೆ ಇದ್ದಾಗ ಇನ್ ಹೇಗ್ರಿ ಸರಿಯಾಗಿ ಮಾತಾಡೋಕೆ ಆಗತ್ತೆ? ಅದು ಹೇಗ್ರಿ ಸರಿಯಾಗಿ ಜೀವನದಲ್ಲಿ ಬದುಕೋಕೆ ಆಗತ್ತೆ? ಹೀಗಿದ್ದಾಗ ಅದೇ ತರಹದ ವರ್ತನೆ ಕಾಮಲನದ್ದು. ಕನ್ನಡ ಹುಟ್ಟಿದ್ದೇ ತಮಿಳಿಂದ ಅನ್ನೋದನ್ನ ಈತ ಹೇಳ್ತಾನೆ. ಅದನ್ನ ಹೇಳಿದ್ದು ಕೂಡ ಅವರ ಚಿತ್ರದ ಪ್ರಮೋಷನ್ ವೇಳೆ. ಈ ಚಿತ್ರದ ಪ್ರಮೋಷನ್ ನಡೀತಾ ಇದೆ ಅನ್ನೋದು ಅದೆಷ್ಟೋ ಜನ ಭಾರತೀಯರಿಗೆ ಗೊತ್ತಿರಲೇ ಇಲ್ಲ. ಅದ್ಯಾವಾಗ ಈ ಮಾತನ್ನ ಆಡ್ತಾನೋ ಅದು ಬೇರೆಯದ್ದೇ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. karnataka ದಲ್ಲಿ ಹೋರಾಟಗಳು, ಪ್ರತಿಭಟನೆಗಳು ಶುರುವಾಗುತ್ತವೆ. ಅದಕ್ಕೆ ಒಂದು ಕ್ಷಮೆಯನ್ನಾದರೂ ಕೇಳು ಅಂದರೆ ನಾನು ತಪ್ಪನ್ನೇ ಮಾಡಿಲ್ಲ, ನಾನ್ಯಾಕೆ ಕ್ಷಮೆಯನ್ನು ಕೇಳಬೇಕು ಅನ್ನೋ ಮಾತುಗಳನ್ನು ಆಡ್ತಾನೆ. ಅದಾದ ನಂತರ karnataka ಚಲನಚಿತ್ರ ಮಂಡಳಿ ಕೂಡ ಒಂದು ಮೀಟಿಂಗ್ ಮಾಡ್ಕೊಳ್ತಾರೆ. ಅಲ್ಲೂ ಕೂಡ ಕ್ಷಮೆಯನ್ನು ಕೇಳೋಕೆ ಸಮಯವನ್ನು ಕೊಡ್ತಾರೆ. ಅಯ್ಯೋ ಕಮಲ್ ಹಾಸನು, ನೀನು ಕ್ಷಮೆಯನ್ನು ಕೇಳಪ್ಪ ಅಂತ ನೂರೈವತ್ತು ಸಲ ಫೋನನ್ನು ಕೂಡ ಮಾಡ್ಕೊಳ್ತಾರೆ. ಅವರು ಹೇಳೋದು, ಅಯ್ಯೋ ಕನ್ನಡದ ಹಂಚಿಕೆದಾರ ಅದಕ್ಕೆ ಹಣವನ್ನು ಹೂಡಿಕೆ ಮಾಡಿದ್ದಾನೆ, ಅದನ್ನು ಏನು ಮಾಡೋದು ಅನ್ನೋ ವ್ಯವಹಾರದ ದೃಷ್ಟಿಯಿಂದ ಮೊದಲು ಮಾತಾಡಿದ್ರು. ನಂತರ ಯಾವಾಗ ಕನ್ನಡ ಪರ ಹೋರಾಟಗಾರರು ಚಿತ್ರವನ್ನು ಬಿಡುಗಡೆ ಮಾಡೋಕ್ಕೆ ಬಿಡಲ್ಲ, ಹಾಗೇನಾದರೂ ಮಾಡಿದರೆ ಅಂತಹ ಚಿತ್ರಮಂದಿರಗಳ ಒಳಗೆ ನುಗ್ತೀವಿ ಅನ್ನೋದನ್ನು ಹೇಳಿದ್ರು. ಆಗ ಕಮಲ್ ಹಾಸನ್ ಅನ್ನೋ ಮನುಷ್ಯ ಹೋಗಿದ್ದೆ ಕರ್ನಾಟಕ ಹೈಕೋರ್ಟ್ಗೆ. ಇಲ್ಲಿ ಮಜಾ ನೋಡ್ರಿ, ಕನ್ನಡ ಭಾಷೆಯ ಬಗ್ಗೆ ತುಚ್ಛವಾಗಿ ಮಾತಾಡಿ ಮತ್ತೆ ಕರ್ನಾಟಕ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಹಾಕಿದ್ದ.
ಅದು ಕೂಡ ಅಯ್ಯೋ ಸ್ವಾಮಿ, ನಾನೇನು ತಪ್ಪು ಮಾಡಿಲ್ಲ, ಆದರೂ ಕರ್ನಾಟಕದಲ್ಲಿ ನನ್ನ ಚಿತ್ರವನ್ನು ಬಿಡುಗಡೆ ಮಾಡೋಕ್ಕೆ ಬಿಡಲ್ಲ ಅಂತಿದ್ದಾರೆ. ನಾನು ಚಿತ್ರವನ್ನು ಮುನ್ನೂರು ಕೋಟಿ ಹಣವನ್ನು ಸುರಿದು ಬಿಟ್ಟು ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ಅದು ಬಿಡುಗಡೆ ಆಗೋ ಕರ್ನಾಟಕದ ಎಲ್ಲ ಚಿತ್ರಮಂದಿರಗಳಲ್ಲೂ ಸೆಕ್ಯೂರಿಟಿಯನ್ನು ಕೊಡಬೇಕು ಅನ್ನೋದನ್ನು ಕೇಳಿರ್ತಾನೆ. ನಿನ್ನೆ ಅದರದ್ದೇ ಕುರಿತಾದ ವಿಚಾರಣೆ justice nagaprasanna ಅವರ ಪೀಠದಲ್ಲಿ ನಡೆಯುತ್ತೆ. ಅಲ್ಲಿ justice nagaprasanna ಕೇಳ್ತಾರೆ, kannada ಭಾಷೆ ಹುಟ್ಟಿದ್ದು ತಮಿಳಿಂದ ಅನ್ನೋದನ್ನು ನೀವು ಮಾತಾಡಿದ್ದೀರಾ ಅಂತ. ಅದಕ್ಕೆ ಕಮಲ್ ಹಾಸನ್ ಹೌದೌದು ನಾನು ಮಾತಾಡಿದ್ದೀನಿ ಅನ್ನೋದನ್ನು ಒಪ್ಪಿಕೊಳ್ತಾನೆ. ಇಲ್ಲಿ ಒಪ್ಪಿಕೊಳ್ಳಲೇಬೇಕಾಗಿತ್ತು, ಯಾಕಂದರೆ ಆ ವಿಡಿಯೋ ಎಲ್ಲ ಕಡೆ ಈಗಾಗಲೇ ದೇಶದ ತುಂಬ ಹರಿದಾಡ್ತಾ ಇತ್ತು, ಅದು ನ್ಯಾಯಾಧೀಶರ ಮುಂದೆ ಕೂಡ ಇತ್ತು. ಹಾಗಾದರೆ ಮೊದಲು ಕನ್ನಡಿಗರ ಕ್ಷಮೆಯನ್ನು ಕೇಳಿ, ಅದಾದ ನಂತರ ಅರ್ಜಿಯನ್ನು ನೋಡೋಣ ಅನ್ನೋದನ್ನು ಜಡ್ಜ್ ಹೇಳಿದರು. ಆದರೂ ನಾನೇನು ತಪ್ಪನ್ನೇ ಮಾಡಿಲ್ಲ ಅನ್ನೋದನ್ನು ಕಮಲ್ ಹಾಸನ್ ಮತ್ತೆ ಮಾತಾಡ್ತಾನೆ. ಆಗ ಇದ್ದಕ್ಕಿದ್ದ ಹಾಗೆ ಜಡ್ಜ್ ಗರಂ ಆಗಿ ಕನ್ನಡಿಗರಿಗೆ ನೋವನ್ನು ಮಾಡಿ ಕನ್ನಡದ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿ, ಈಗ ನೋಡಿದರೆ ನಾನು ಏನು ಮಾಡಿಲ್ಲ ಅಂತಿರಲ್ಲ, ನಿಮಗೆ ಸ್ವಲ್ಪ ನಾಚಿಕೆ ಆದರೂ ಆಗಲ್ವಾ? ಅದರಲ್ಲೂ ಮುನ್ನೂರು ಕೋಟಿಯ ಚಿತ್ರವನ್ನು ಮಾಡಿದ್ದೀನಿ ಅನ್ನೋದನ್ನು ಹೇಳ್ತೀರಿ. ಮುನ್ನೂರು ಕೋಟಿ ಬಂಡವಾಳ ಹಾಕಿ ಚಿತ್ರವನ್ನು ಮಾಡಿದವರು ಮಾತಾಡೋ ಮಾತುಗಳ ಇದು. ಮೊದಲು ಕನ್ನಡಿಗರ ಕ್ಷಮೆಯನ್ನು ಕೇಳಿ. ಅಷ್ಟಕ್ಕೂ ನೀವೇನು ಇತಿಹಾಸ ತಜ್ಞರ, ಇಲ್ಲ ಅಂದರೆ ಭಾಷಾ ಶಾಸ್ತ್ರಜ್ಞರ? ಒಂದು ಭಾಷೆ ಅನ್ನೋದು ಹೇಗೆ ಹುಟ್ಟಿದೆ ಅನ್ನೋದನ್ನು ಮಾತಾಡೋಕೆ ಕರ್ನಾಟಕದ ಜನರ ಮನಸ್ಸನ್ನು ನೋಯಿಸಿ ಮತ್ತೆ ಅದೇ ಕರ್ನಾಟಕದಲ್ಲಿ ಚಿತ್ರ ಬಿಡುಗಡೆಗೆ ಅವಕಾಶ ಕೊಡಿ, ಜೊತೆಗೆ ಸೆಕ್ಯೂರಿಟಿ ಕೊಡಿ ಅಂತ ಬಂದಿದ್ದೀರಲ್ಲ. ಯಾವುದೇ ನಾಗರಿಕರ ಭಾವನೆಗಳಿಗೆ ನೋವನ್ನು ಉಂಟು ಮಾಡೋ ಹಕ್ಕನ್ನು ನಿಮಗ್ಯಾರೂ ಕೊಟ್ಟಿಲ್ಲ. ಜಲ, ಭೂಮಿ, ಭಾಷೆ ನಾಗರಿಕರಿಗೆ ಮುಖ್ಯ. ಈ ದೇಶದ ವಿಭಜನೆ ಭಾಷಾವಾರು ಆಧಾರದ ಮೇಲೆ ಆಗಿರೋದು. ಮತ್ತೊಂದು ಭಾಷೆಯ ಬಗ್ಗೆ ಕೇವಲವಾಗಿ ಮಾತಾಡೋದು ಸರಿಯಲ್ಲ. ಯಾವುದೇ ಭಾಷೆ ಆದರೂ ಇನ್ನೊಂದು ಭಾಷೆಯಿಂದ ಹುಟ್ಟೋಕೆ ಸಾಧ್ಯನೇ ಇಲ್ಲ. ಇದನ್ನು ಬೆಂಬಲಿಸಲು ದಾಖಲೆಗಳು ಎಲ್ಲಿವೆ ಮತ್ತು ಏನು ಸಂಭವಿಸಿದೆ? ಯಾವ ಆಧಾರದ ಮೇಲೆ ನೀವು ಈ ಮಾತನ್ನು ಆಡಿದ್ದೀರಿ? ಅದಕ್ಕೆ ದಾಖಲೆಗಳನ್ನು ಕೊಡಿ. ಅಷ್ಟಕ್ಕೂ ಕರ್ನಾಟಕದ ಜನರು ಏನನ್ನ ಕೇಳಿದ್ದಾರೆ? ದಾಖಲೆ ಇಲ್ಲದೆ ಮಾತನಾಡಿರೋದಕ್ಕೆ ಕ್ಷಮೆ ತಾನೇ ಕೇಳಿರೋದು ಅನ್ನೋದನ್ನೇ ಪ್ರಶ್ನೆ ಮಾಡಿದರು. ಆದರೆ ಎಷ್ಟೇ ಆದರೂ ದುರಹಂಕಾರಿ ಅಲ್ವೇ? ಈ ದುರಹಂಕಾರಿಯ ಪರ ಅಂದರೆ ಚಿತ್ರದ ನಿರ್ಮಾಪಕರ ಪರ ವಕೀಲ ಧ್ಯಾನ್ ಚಿನ್ನಪ್ಪ ನಟನ ಹೇಳಿಕೆಯನ್ನು ಒಮ್ಮೆ ಮಾತ್ರ ನ್ಯಾಯಾಲಯ ನೋಡಬಹುದು, ಜೊತೆಗೆ ಅದು ಅಪರಾಧವನ್ನು ಮಾಡೋ ಉದ್ದೇಶವನ್ನು ಹೊಂದಿಲ್ಲ, ಅದು ದೊಡ್ಡದಾದ ತಪ್ಪು ಅಲ್ಲ ಅನ್ನೋದನ್ನು ವಾದ ಮಾಡಿದರು. ಅಯ್ಯೋ, ಇಂತಹ ವಕೀಲರ ಬಗ್ಗೆ ನಾನು ಏನು ಮಾತಾಡಲ್ಲಪ್ಪ. ಈ ವಕೀಲರನ್ನ ನನಗೆ ನೋಡಿದರೆ ನಗು ಬರುತ್ತೆ. ಇವರೆಲ್ಲ ಯಾವ ರೀತಿಯ ವಕೀಲರೋ, ಯಾವ ರೀತಿಯ ಭಾಷೆಯನ್ನು ನಮ್ಮ ರಾಜ್ಯವನ್ನು ಉಳಿಸ್ತಾರೋ ನನಗೂ ಗೊತ್ತಿಲ್ಲ. ಇವರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ನೀವೇ ಕಮೆಂಟ್ಸಲ್ಲಿ ತಿಳಿಸ್ಬಿಡ್ರಪ್ಪ. ನಾನು ಯಾಕೆ ಈ ವಕೀಲನ ಬಗ್ಗೆ ಮಾತಾಡೋಕೆ ಹೋಗಲಿ? ಇಂತಹ ವಕೀಲರಿಗೂ justice nagaprasanna ಕ್ಲಾಸ್ ತಗೊಂಡ್ರು. ನೀವು ಕ್ಷಮೆಯನ್ನೇ ಯಾಚನೆ ಮಾಡಲ್ಲ ಅನ್ನೋದಾದ್ರೆ ನಿಮ್ಮ ಚಿತ್ರ ಮಾತ್ರ ಯಾಕೆ ಕರ್ನಾಟಕದಲ್ಲಿ ಪ್ರದರ್ಶನ ಆಗಬೇಕು ಅನ್ನೋ ಯೋಚನೆಯನ್ನ ಮಾಡ್ತೀರಿ? ಅಂತಹ ಬಯಕೆ ಯಾಕೆ? ಬಿಟ್ಟು ಬಿಡಿ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋ ಹೆಸರಲ್ಲಿ ಜನಸಾಮಾನ್ಯರ ಭಾವನೆಗಳಿಗೆ ನೋವುಂಟು ಮಾಡೋ ಅಧಿಕಾರವನ್ನ ನಿಮಗೆಲ್ಲ ಕೊಟ್ಟವರು ಯಾರೋ? ನೀವೆಲ್ಲ ಕರ್ನಾಟಕದಿಂದ ಕೋಟಿ ಕೋಟಿ ಗಳಿಸೋ ಯೋಚನೆಯನ್ನ ಮಾತ್ರ ಮಾಡ್ತೀರಾ ಅಷ್ಟೇ.
ಆದರೆ karnataka ಮತ್ತು kannada ಭಾಷೆಯ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇರ್ತೀರಾ ಅಂತ ಒಂದಷ್ಟು ಮುಖ ಕೂಗಿದ್ರು. ಇದರ ಜೊತೆಗೆ shivarajkumar ಅವರು ನಿಮ್ಮ ಚಿತ್ರದ ಪ್ರಮೋಷನ್ಗೆ ಬಂದಿದ್ರು, ಅವರು ಒಬ್ಬ ಕನ್ನಡಿಗ. ಈಗ ಅವರು ಎಲ್ಲ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ನೀವು ಮಾಡಿದ ತಪ್ಪಿಗೆ ಅವರು karnataka ದಲ್ಲಿ ತಲೆಯನ್ನು ತಗ್ಗಿಸೋ ಹಾಗೆ ಆಗೋಗಿದೆ ಅನ್ನೋದನ್ನು ಉಲ್ಲೇಖ ಮಾಡಿದ್ರು. ಹಾಗೆಯೇ ಜೊತೆಗೆ shivarajkumar ಅವರು ಇದ್ದ ಒಂದು ವಿಡಿಯೋವನ್ನು ಕೂಡ ಅವರಿಗೆ ಪ್ಲೇ ಮಾಡಿ ತೋರಿಸಿದ್ರು. ಅದಕ್ಕೆ ಕಮಲ್ ಹಾಸನ್ ಮಾತ್ರ, ನಾನು shivarajkumarಗೆ ನೋವಾಗಿರೋದಕ್ಕೆ ಕ್ಷಮೆಯನ್ನ ಕೇಳ್ತೀನಿ, shivarajkumar ಅವರಿಗೆ ನೋವಾಗಲಿ ಅಂತ ನಾನು ಏನನ್ನು ಮಾತಾಡಿಲ್ಲ ಅನ್ನೋದನ್ನ ಹೇಳಿದ್ರು. ಆದರೂ karnataka high court ಮಾತ್ರ ಚಿತ್ರ ಬಿಡುಗಡೆಯ ಬಗ್ಗೆ ಏನನ್ನು ಹೇಳದೆ ಮೊದಲು ಕನ್ನಡಿಗರ ಕ್ಷಮೆಯನ್ನ ಕೇಳಿ ಅದಾದ ಮೇಲೆ ಅರ್ಜಿ ವಿಚಾರಣೆಯನ್ನ ಮಾಡ್ತೀವಿ ಅಂತ ಸದ್ಯಕ್ಕೆ ವಿಚಾರಣೆಯನ್ನ ಒಂದು ವಾರ ಮುಂದೂಡಿದೆ. ಆದರೂ ಕಮಲ್ ಹಾಸನ್ ಅನ್ನೋ ನಟ ಮಾತ್ರ ಇನ್ನೂ ಕ್ಷಮೆಯನ್ನ ಕೇಳಿಲ್ಲ. ಇದೆಲ್ಲವೂ ಮುಗಿದ ಮೇಲೆ karnataka ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಪತ್ರವನ್ನು ಬರ್ಕೊಂಡಿರೋ ಕಮಲ್ ಹಾಸನ್, ನಾನು ಯಾರನ್ನ ನೋಯಿಸೋ ಉದ್ದೇಶ ಇರಲಿಲ್ಲ, kannada ಮತ್ತು ತಮಿಳು ಒಂದೇ ಅನ್ನೋದನ್ನು ಹೇಳಿದ್ದು. ಅದನ್ನು ಎಲ್ಲರೂ ಸೇರಿ ಬೇರೆಯದ್ದೇ ರೀತಿ ತಿರುಚಿದ್ದಾರೆ. shivarajkumar ವೇದಿಕೆಯ ಮೇಲಿದ್ರು, ಅದಕ್ಕೆ ನಾವೆಲ್ಲ ಒಂದೇ ಅಂತ ತೋರಿಸೋಕೆ ಆ ರೀತಿ ಹೇಳಿದ್ದು ಅನ್ನೋ ಮತ್ತೊಂದು ನಾಟಕ ಶುರು ಮಾಡಿಕೊಂಡಿದ್ದಾನೆ. ನನಗೆ kannada ಮತ್ತೆ ತಮಿಳು ಎಲ್ಲವೂ ಒಂದೇ, kannada ಮತ್ತೆ ತಮಿಳು ಎರಡೂ ಸಂಸ್ಕೃತಿಗಳು ಒಟ್ಟೊಟ್ಟಿಗೆ ತುಂಬ ದೊಡ್ಡದಾಗಿ ಬೆಳೆದಿರೋದು ಅನ್ನೋದನ್ನು ಸುಮ್ಮನೆ ಬೊಗಳೆಯನ್ನು ಬಿಟ್ಕೊಂಡು ಒಂದು ಪತ್ರವನ್ನು ಬರ್ಕೊಂಡಿದ್ದಾನೆ. ಅಲ್ಲ ರೀ, kannada ಮತ್ತು ತಮಿಳು ಒಂದೇ ಅನ್ನೋದನ್ನು ತೋರಿಸೋಕೆ ಬೇಕಾದಷ್ಟು ನಮ್ಮ ಮುಂದೆ ಉದಾಹರಣೆಗಳಿವೆ. ಆದರೆ ಇವನು ಮಾತಾಡಿರೋದು ಏನನ್ನ? ಅದ್ಯಾಕೆ ರಾಜಕಾರಣಿಗಳ ಹಾಗೆ ಭಾಷೆ ವಿಚಾರವನ್ನು ಮಾತಾಡಿದ್ರು ಅನ್ನೋದನ್ನ ನಾವೇ ಯೋಚನೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಗೆಳೆಯರೆ, ಇನ್ನು ಕೋರ್ಟ್ ಚಿತ್ರ ಬಿಡುಗಡೆಯ ಬಗ್ಗೆ ಏನನ್ನೂ ಹೇಳಿಲ್ಲ. ಹೀಗಿದ್ದಾಗ ಕೇವಲ ವ್ಯವಹಾರ ದೃಷ್ಟಿಯಿಂದ ಮಾತನಾಡ್ತಾ ಇದ್ದ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾತ್ರ ಸದ್ಯಕ್ಕೆ ಚಿತ್ರ ಬಿಡುಗಡೆ ಮಾಡಲ್ಲ, ಕ್ಷಮೆಯನ್ನ ಕೇಳಿದ ಮೇಲೆ ನೋಡೋಣ ಅನ್ನೋ ಹೊಸ ನಾಟಕವನ್ನ ಮಾಡ್ತಾ ಇದೆ. ಆದರೂ ಅದೇನು ಕನ್ನಡಿಗರ ಸ್ವಾಭಿಮಾನವನ್ನ ಬೀದಿಯಲ್ಲಿ ಇಟ್ಟು ಅದನ್ನು ಮಾರಾಟ ಮಾಡೋಕೆ ಹೊರಟ್ರ ಈ ವಾಣಿಜ್ಯ ಮಂಡಳಿ ಅನ್ನೋ ಅನುಮಾನಗಳು ಬರ್ತಾ ಇವೆ. ಯಾಕಂದ್ರೆ ಮೊದಲು ವಾಣಿಜ್ಯ ಮಂಡಳಿ ಕ್ಷಮೆಯನ್ನ ಕೇಳೋಕೆ ಸೋಮವಾರದವರೆಗೆ ಮಾತ್ರ ಸಮಯವನ್ನು ಕೊಟ್ಟಿತ್ತು. ನಂತರ ಅದನ್ನು ಮಂಗಳವಾರದವರೆಗೆ ವಿಸ್ತರಣೆಯನ್ನ ಮಾಡಿದ್ರು. ಅದನ್ನು ಕೂಡ ಅವರೇ ಹೇಳ್ಕೊಂಡಿದ್ರು. ಆದರೆ ಈಗ ಇನ್ನೂ ಕ್ಷಮೆಯನ್ನ ಕೇಳಿಲ್ಲ, ಕೇಳಲಿ ಅದಾದ ಮೇಲೆ ನೋಡೋಣ ಅಂತಿದ್ದಾರೆ. ಅಲ್ಲಿಗೆ ಅರ್ಥ ಏನು ಅಂದ್ರೆ, high court ಮುಖಕ್ಕೆ ಹೋಗಿದ್ದು ಚೀಮಾರಿ ಹಾಕಿ ಕಳಿಸದೆ ಅರ್ಜಿ ವಿಚಾರಣೆ ಮಾಡಿ ಅದರ ಕುರಿತು ಏನಾದರೂ ಹೇಳಿದ್ರೆ, thug life ಅನ್ನೋ ಅವಿವೇಕಿ ಅಭಿನಯದ ಈ ಚಿತ್ರವನ್ನ karnataka ದಲ್ಲಿ ಬಿಡುಗಡೆ ಮಾಡೋಕೆ ಚಲನಚಿತ್ರ ವಾಣಿಜ್ಯ ಮಂಡಳಿ ರೆಡಿ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಆದರೂ karnataka ವಾಣಿಜ್ಯ ಮಂಡಳಿ ಅನ್ನೋದು ಇದೆಯಲ್ಲ, ಇದು ಯಾಕೆ ಇದೆ ಅನ್ನೋದನ್ನ ಅವರೇ ಯೋಚನೆ ಮಾಡಿಕೊಂಡ್ರೆ ಒಳ್ಳೆಯದು. ಇವರು ಕನ್ನಡವನ್ನು ಉಳಿಸೋಕೆ ಇದ್ದಾರಾ, ಇಲ್ಲ ಅಂತ ಅಂದ್ರೆ ಕೇವಲ ಬೇರೆ ಭಾಷೆಯವರನ್ನ ಸೇರಿಸ್ಕೊಂಡು ಬರೀ ವ್ಯವಹಾರವನ್ನ ಮಾಡೋಕೆ ಇದ್ದಾರಾ? ಅದು ಅವರೇ ಯೋಚನೆ ಮಾಡಿಕೊಂಡ್ರೆ ಒಳ್ಳೆಯದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ tamilnadu ಲ್ಲಿ ಒಂದಷ್ಟು ಪೋಸ್ಟರ್ಗಳನ್ನು ಅಂಟಿಸಿ kannada ತಮಿಳಿಂದನೇ ಹುಟ್ಟಿದ್ದು, ಇದು ಇತಿಹಾಸದ ಸತ್ಯ, ಅದನ್ನು ಅಳಿಸೋಕೆ ಎಲ್ಲಿ ಆಗುತ್ತೆ, ಕಮಲ್ ಹಾಸನ್ ಸತ್ಯವನ್ನೇ ಹೇಳ್ಕೊಂಡಿದ್ದಾನೆ, ಅದಕ್ಕೆ ಅವರು karnataka ದ ಕ್ಷಮೆಯನ್ನು ಇನ್ನೂ ಕೇಳಿಲ್ಲ, Karnataka ದಲ್ಲಿ thug life ಚಿತ್ರ ಬಿಡುಗಡೆ ಆಗಿಲ್ಲ ಅಂದರೆ ಕೇವಲ ಮೂವತ್ತರಿಂದ ನಲವತ್ತು ಕೋಟಿ ನಷ್ಟ ಆಗುತ್ತೆ ಅಷ್ಟೇ. ನಾವು karnataka ದ ಚಿತ್ರಗಳಿಗೆ ನಿಷೇಧವನ್ನು ಹೇರ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಂತ ಅದನ್ನು ಅಲ್ಲನೇ ಜನರು ಹೇಳ್ತಾ ಇದ್ದಾರೆ ಅಂದ್ಕೊಳ್ಳೋಕೆ ಹೋಗಬೇಡಿ. ಅದರ ಬದಲು ಇದೇ ಕಮಲ್ ಹಾಸನ್ ಅವರ ಒಂದು ರಾಜಕೀಯ ಪಕ್ಷ ಇದೆ, ಅದರ ಹೆಸರು ಮಕ್ಕಳ್ ನೀದಿ ಮಯ್ಯಂ ಅಂತ. ಅದು ಬಂದು ಎಷ್ಟೋ ವರ್ಷಗಳಾಗ್ಬಿಟ್ಟಿದೆ, ಆದರೂ ಇನ್ನೂ ಒಂದು ಸೀಟನ್ನು ಕೂಡ tamilnadu ಲ್ಲಿ ಗೆಲ್ಲೋಕೆ ಆಗಿಲ್ಲ. ಆ ಪಕ್ಷದ ಕಾರ್ಯಕರ್ತರು ಕಮಲ್ ಹಾಸನ್ ಬೆಂಬಲಕ್ಕೆ ನಿಂತಿದ್ದೀವಿ ಅನ್ನೋದನ್ನು ಹೇಳ್ಕೊಳ್ತಾ ಇದ್ದಾರೆ. ಪಾಪ, ಬಂಡವಾಳ ಹಾಕಿದವನಿಗೆ ಮಾತ್ರ ಅದರ ಬೆಲೆ ಗೊತ್ತಿರುತ್ತೆ. ಆಟಗಾರನಿಗೆ ಗೊತ್ತು ಆಟ, ಮಾಟಗಾರನಿಗೆ ಗೊತ್ತು ಮಾಟ, ನಿನಗೇನು ಗೊತ್ತು ನನ್ನ ಡ್ಯಾಶ್ ಅನ್ನೋ ಹಾಗೆ ಈ ಮುನ್ನೂರು ಕೋಟಿ ಬಂಡವಾಳ ಹಾಕಿದವನಿಗೆ ಅವನ ಕಷ್ಟ ಆದರೆ ಇದ್ಯಾವೋ ರಾಜಕೀಯ ಪಕ್ಷದಲ್ಲಿರೋರು ಮಾತಾಡೋದನ್ನು ನೋಡಿದರೆ ಅದೆಲ್ಲಿಂದ ನಗಬೇಕೋ ಗೊತ್ತಾಗ್ತಾ ಇಲ್ಲ. ಆದರೆ ಅದ್ಯಾವುದೋ ಇತಿಹಾಸದ ಸತ್ಯ ಅನ್ನೋದನ್ನು ಹೇಳ್ತಾ ಇದ್ದಾರಲ್ಲ, ಅದನ್ನೇ ತಾನೇ karnataka high court ಕೂಡ ಕೇಳಿದ್ದು. ಅದನ್ನು ತಗೊಂಡು ಬಂದು ಕೊಟ್ಟರೆ ಇದರಲ್ಲಿ ಇರೋದನ್ನು ನಾನು ಮಾತಾಡಿದ್ದೆ ಅಂದರೆ ಮುಗಿದು ಹೋಗಿತ್ತು. ಆದರೆ ಇಲ್ಲದನ್ನೇ ಮಾತಾಡಿದ್ದಾಗ ದಾಖಲೆಗಳು ಎಲ್ಲಿಂದ ಸಿಗುತ್ತವೆ? ಮಾತಾಡಿದ್ದಕ್ಕೆ ದಾಖಲೆಗಳನ್ನು ಕೊಡಿ ಅಂತ high court ಕೇಳಿದಾಗ ಅದಕ್ಕೆ ಉಸಿರನ್ನೇ ಬಿಡಲಿಲ್ಲ. ಯಾಕಂದರೆ ಅದಕ್ಕೆ ಇತಿಹಾಸದಲ್ಲಿ ಯಾವುದೇ ದಾಖಲೆಗಳು ಇಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ. ಇನ್ನು ಈ ರಾಜಕೀಯ ಪಕ್ಷದ ಕಾರ್ಯಕರ್ತರು ಮಾತಾಡ್ತಾ ಇದ್ದಾರೆ ಅಂದರೆ ಅಂದರೆ ಅಲ್ಲಿಗೆ ಅರ್ಥ ಆಗಬೇಕಾಗಿರೋದು, ಇಲ್ಲಿ ಸಿನಿಮಾ ಪ್ರಮೋಷನ್ ಅನ್ನೋ ಹೆಸರಲ್ಲಿ ಕಮಲ್ ಹಾಸನ್ ತನ್ನ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳೋಕೆ ಹೊರಟಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಅದೇನೇ ಆದರೂ kannada ಈ ಮನುಷ್ಯನಿಗೆ ಮೊದಲು ಅವಕಾಶವನ್ನು ಕೊಟ್ಟಿತ್ತು. ಒಬ್ಬ ನಟ ಇವನು ಅನ್ನೋದನ್ನು ಇಡೀ ಜಗತ್ತಿಗೆ ತೋರಿಸಿತ್ತು. ಆದರೆ ಕಮಲ್ ಹಾಸನ್ ಅನ್ನೋ ಮನುಷ್ಯ ಅದೇ ಕನ್ನಡವನ್ನು ಬೆಳೆದ ಮೇಲೆ ಕನ್ನಡದ ಬಗ್ಗೆ ಅದ್ಯಾವ ನಿಲುವನ್ನು ತಲೆಯಲ್ಲಿ ತುಂಬಿಕೊಂಡಿದ್ದಾನೆ ಅನ್ನೋದನ್ನು ನೋಡ್ರಿ. ಆದರೂ ಕೋರ್ಟ್ನಲ್ಲಿ ಮುಖಕ್ಕೆ ಉಗಿಸಿಕೊಂಡಿರೋ ಕಮಲ್ ಹಾಸನ್ ಚಿತ್ರ thug life ಇದೆಯಲ್ಲ, ಅದು ಸದ್ಯಕ್ಕೆ karnataka ದಲ್ಲಿ ಬಿಡುಗಡೆ ಆಗ್ತಾ ಇಲ್ಲ. ಆದರೂ ದುಡ್ಡಿಲ್ಲದೆ ಕನ್ನಡದ ಬಗ್ಗೆ ಇಲ್ಲದನ್ನು ಮಾತನಾಡಿ ಒಳ್ಳೆ ಪ್ರಮೋಷನ್ ಮಾತ್ರ ಮಾಡ್ಕೊಂಡಿದ್ದಾನೆ ಬಿಡಿ. ಅವನಿಗೆ ಪ್ರಮೋಷನ್ ದುಡ್ಡಾದರೂ ಉಳಿದುಕೊಳ್ಳುತ್ತೆ. ಇದು ಮತ್ತೊಮ್ಮೆ ಕನ್ನಡಿಗರ ಬಗ್ಗೆ, ಕನ್ನಡದ ಬಗ್ಗೆ ಯಾವುದೋ ತೆವಲುಗಳನ್ನು ತೀರಿಸಿಕೊಳ್ಳೋಕೆ ಮಾತಾಡೋರು ಯೋಚನೆಯನ್ನು ಮಾಡಿ ಮಾತಾಡೋ ರೀತಿ ಮಾಡ್ತಾ ಇದೆ. ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಕಾ ಮಲ ಅನ್ನೋ ವ್ಯಕ್ತಿಗೆ karnataka ದ high court ಮುಖಕ್ಕೆ ಉಗಿದು ಮಂಗಳಾರತಿಯನ್ನು ಮಾಡಿ ಮೊದಲು ಕನ್ನಡಿಗರ ಕ್ಷಮೆಯನ್ನು ಕೇಳಿ ಅದಾದ ಮೇಲೆ ಅರ್ಜಿಯ ವಿಚಾರಣೆ ಮಾಡ್ತೀವಿ ಅನ್ನೋದನ್ನು ಹೇಳಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.